ಿ ಗೋಡ್ ಲೈಫ್ ಸಮಥಿಂಗ್ ಲೈಕ್ ಆಡುಗಳ ಜೊತೆಯ ಜೀವನ ಅಂತ ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಜೀಮ್ ಮುಹಮ್ಮದ್ ಅಂಡ್ ಹಕೀಮ್ ಅಂತ ಇಬ್ಬರು ವ್ಯಕ್ತಿಗಳು ಕೇರಳದಿಂದ ಸೌದಿ ಅರೇಬಿಯಾಗೆ ಹೋಗಿದ್ದಾರೆ ಇವರು ಅಲ್ಲಿಗೆ ಯಾವುದೋ ಕಂಪನಿಯಲ್ಲಿ ಹೆಲ್ಪರ್ಸ್ ಕೆಲಸಕ್ಕೋಸ್ಕರ ಹೋಗಿದ್ದಾರೆ ಏರ್ಪೋರ್ಟ್ ನಲ್ಲಿ ಸ್ಪಾನ್ಸರ್ಸ್ ಗಳಿಗೋಸ್ಕರ ವೈಟ್ ಮಾಡ್ಸಿದ್ದಾರೆ ಸ್ಪಾನ್ಸರ್ಸ್ ಗಳನ್ನ ಅರೇಬಿಕನ್ ನಲ್ಲಿ ಕಫೀಲ್ ಅಂತ ಕರೀತಾರಂತೆ ಸೊ ಅವರು ಬಂದು ಇವರನ್ನ ಕಂಪನಿ ಕೆಲಸಕ್ಕೋಸ್ಕರ ಕರ್ಕೊಂಡು ಹೋಗ್ಬೇಕು ಇವ್ರಿಗೆ ಎ ಸಿ ಮನೆ ಕೊಡ್ತೀವಿ ಕಂಪನಿಯಲ್ಲಿ ಕೆಲಸ ಕೊಡ್ತೀವಿ ಅಂತ ಸೌದಿ ಅದು ವೀಸಾ ಕೊಟ್ಟು ಕರ್ಕೊಂಡು ಹೋಗಿದ್ದಾರೆ ಇವ್ರು ಹೋಗಿದ್ದು ಶುಕ್ರವಾರ ಶುಕ್ರವಾರ ರಜಾ ಸೌದಿ ಅರೇಬಿಯಾದಲ್ಲಿ ಈ ಕಾರಣ ಕಫೀಲ್ ಬಂದಿಲ್ಲ ಕಂಪನಿ ಫೋನ್ ನಂಬರ್ ಕೂಡ ರೀಚ್ ಆಗ್ತಿಲ್ಲ ಸೊ ಇವರು ಏರ್ಪೋರ್ಟ್ ನಲ್ಲಿ ವೇಟ್ ಮಾಡ್ಸಾರೆ ಈಗ ಬರಬಹುದು ಆಗ್ ಬರ್ಬಹುದು ಅಂತ ಆಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾರೆ ಅದುಲ್ಲ ಅನ್ನುವರನ್ನ ಹುಡ್ಕೊಳ್ಳು ಇವರೇ ನಮ್ ಕಫೀಲ್ ಇರ್ಬಹುದು ಅಂತ ಹಕ್ಕಿ ಮತ್ತೆ ಮುಜೀಬ್ ಅವರನ್ನ ಅಪ್ರೋಚ್ ಮಾಡ್ತಾರೆ ಈ ಪ್ರಾಬ್ಲಮ್ ಏನು ಅಂದ್ರೆ ಲ್ಯಾಂಗ್ವೇಜ್ ಕಮ್ಯುನಿಕೇಶನ್ ಪ್ರಾಬ್ಲಮ್ ಅವರಿಗೆ ಅರೇಬಿಕ್ ಬರ್ತಿದೆ ಇವ್ರಿಗೆ ಮಲಯಾಳಮು ಅಲ್ಪ ಸ್ವಲ್ಪ ಇಂಗ್ಲಿಷ್ ಬರ್ತಿದೆ ಅವ್ರು ಹೇಳೋದು ಇವ್ರಿಗೆ ಅರ್ಥ ಆಗಲ್ಲ ಇವ್ರು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ ಇನ್ನು ಅರೇಬಿಕ್ ಕಫೀಲ್ ಅಂತೂ ಜೋರ್ ಜೋರ್ ವಾಯ್ಸ್ ನಲ್ಲಿ ಮಾತಾಡ್ತಿದ್ದಾರೆ ಅರೇಬಿಕ್ ನಲ್ಲಿ ಬೈತಿದ್ದಾರೆ ನಾನು ಹೇಳೋದು ಅರ್ಥ ಆಗ್ತಿಲ್ವಾ ತಲೆ ಬುದ್ಧಿ ಅಂತ ಸರಿ ಅಷ್ಟು ಹೇಳ್ಬಿಟ್ಟು ಅವ್ರು ಆ ಕಡೆ ಹೋಗ್ತಾರೆ ಸ್ವಲ್ಪ ಜನ ಮತ್ತೆ ವಾಪಸ್ ಬರ್ತಾರೆ ಇವ್ರಿಬ್ಬರ ಪಾಸ್ಪೋರ್ಟ್ ಅನ್ನ ತಗೊಂಡೋಗ್ ಬನ್ನಿ ಬನ್ನಿ ನಿಮ್ಮನ್ನ ಕೆಲಸಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ ಇಬ್ಬರನ್ನು ಮೇಕೆ ತುಂಬೋ ಗಾಡಿನಲ್ಲಿ ತುಂಬಿಕೊಳ್ತಾರೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಡ್ತಾರೆ ಇವ್ರಿಗೆ ಆಶ್ಚರ್ಯ ನಮ್ಮನ್ ಯಾಕೆ ಮೇಕೆ ಗಾಡಿನಲ್ಲಿ ತುಂಬವ್ರೆ ಏರ್ಪೋರ್ಟ್ ನಲ್ಲಿಂದ ಹೊರಟ ಅವರನ್ನೆಲ್ಲ ಎ ಸಿ ಗಾಡಿನಲ್ಲಿ ತಗೊಂಡು ಹೋದ್ರು ಹೋಗ್ ಏರ್ಪೋರ್ಟ್ ನಿಂದ ಹೊರಗಡೆ ಬಂದ ಮೇಲೆ ಆ ರೋಡು ಟನಲ್ಸ್ ಎಲ್ಲವನ್ನ ನೋಡಿ ಆಗ್ಬಿಡ್ತಾರೆ ಎಷ್ಟೊಂದು ರಿಚ್ ಅಪ್ ಐ ಕಂಟ್ರಿ ಅಂತ ಆ ವ್ಯಕ್ತಿ ಈಗ ಡ್ರೈವಿಂಗ್ ಅನ್ನ ಮುಂದುವರ್ಸ್ತಿರ್ತಾರೆ ಇಂಡಿಯಾದಿಂದ ಬಂದು ತುಂಬಾ ದಿನ ಆಯ್ತು ಮನೆ ಕಡೆ ಫೋನ್ ಮಾಡ್ಬೇಕು ಅಂತ ಇವರು ಆ ವ್ಯಕ್ತಿಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ ಸ್ವಲ್ಪ ಕಾರನ್ನ ಸೈಡ್ ಸೈಡ್ಗೆ ಹಾಕಿ ಫೋನ್ ಮಾಡ್ಬೇಕು ಪಬ್ಲಿಕ್ ಬೂತ್ ಹತ್ರ ಅಂತ ಬಟ್ ಇದ್ ಯಾವ್ದಕ್ಕೂ ಕೇರ್ ಮಾಡೋದಿಲ್ಲ ಒಂದಷ್ಟು ಹೊತ್ತು ಕಂಟಿನ್ಯೂಸ್ ಡ್ರೈವಿಂಗ್ ನ ನಂತರ ಯಾವುದೋ ಒಂದು ಮರುಭೂಮಿಯ ಮಧ್ಯದಲ್ಲಿರುವ ಕುರಿ ಶೆಡ್ ಗೆ ತಗೊಂಡೋಗಿ ಹಕೀಮ್ ನ ಬಿಟ್ಬಿಡ್ತಾನೆ ಮುಜೀಬ್ ಕೂಡ ಹಕೀಮ್ ಜೊತೆ ಹೋಗ್ಲಿಕ್ಕೆ ರೆಡಿ ಆಗ್ತಾರೆ ಬಟ್ ಮುಜೀಬ್ಗೆ ಹೇಳ್ತಾರೆ ನೀನ್ ಹೋಗಂಗಿಲ್ಲ ನಿಮ್ ಕೆಲ್ಸ ಬೇರೆ ಕಡೆ ಇರುವುದು ಅಂತ ಹಕೀಮ್ ಅತೀವ ಬೇಜಾರಾಗ್ತಾರೆ ಮುಜೀಬ್ ನಿಂದಲೇ ನಾನ್ ಹೆಂಗಿರ್ಲಿ ಅಂತ ಮುಜೀಬ್ ಹಕೀಮ್ ನ ಸಮಾಧಾನ ಮಾಡ್ಲಿಕ್ಕೆ ಅಂತ ಬರ್ತಾರೆ ಆಗ ಕಫೀಲ್ ಮುಜೀಬ್ಗೆ ಹೊಡಿತಾ ಚಾ ರಣಿಂಗ್ ಇನ್ ಕೆಲಸದ ಏರಿಯಾಗೆ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ ಇದಾದ್ಮೇಲೆ ಇನ್ನೊಂದಷ್ಟು ಡ್ರೈವಿಂಗ್ ಡ್ರೈವಿಂಗ್ ನಂತರ ಮತ್ತೊಂದು ಕುರಿ ಶೆಡ್ ಸಿಗುತ್ತೆ ಅಲ್ಲಿ ಮತ್ತೊಬ್ಬ ವ್ಯಕ್ತಿಯ ಬಳಿಗೆ ಮುಜೀಬನ್ನ ಬಿಟ್ಬಿಟ್ಟು ಅಕ್ಕ ಫೀಲ್ ವಾಪಸ್ ಹೋಗ್ತಾರೆ ಕಾರ್ ನಲ್ಲಿ ಮುಜೀಬ್ ಪರಿಪರಿಯಾಗಿ ಕೇಳ್ಕೊಂತಾರೆ ನಾನು ಫೋನ್ ಮಾಡ್ಬೇಕು ನಾನು ವಾಪಸ್ ಕರ್ಕೊಂಡು ಹೋಗ್ಬಿಡಿ ಏರ್ಪೋರ್ಟ್ ಹತ್ರ ನಾನು ವಾಪಸ್ ನಮ್ಮ ಮನೆಗೆ ಹೋಗ್ಬಿಡ್ತೀನಿ ಅಂತ ಅವ್ರು ಯಾರು ಕೇಳೋದಿಲ್ಲ ಬೇಸಿಕಲಿ ಮುಜೀಬ್ಂಡ್ ಹಕ್ಕಿ ಮೇಲೆ ಕಮ್ಮಿ ಕೆಲ್ಸದ ಮೇಲೆ ಬಂದಿರೋದು ಈಗ ನೋಡಿದ್ರೆ ಇವರು ಮರುಭೂಮಿ ಮಧ್ಯ ಕರ್ಕೊಂಡ್ ಬಂದ್ಬಿಟ್ರಲ್ಲ ಅದಕ್ಕೆ ಅವರಿಬ್ಬರಿಗೂ ಗಾಬರಿ ಆಗಿದೆ ಈಗ ಮುಜೀಬ್ ಬರ್ತಾರೆ ಆಲ್ರೆಡಿ ಮಧ್ಯರಾತ್ರಿ ಆಗಿದೆ ತುಂಬಾ ಬಾಯಕೆ ಆಗಿದೆ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಷ್ಟು ಅದೇ ಟೆಂಟ್ ನಲ್ಲಿ ಭಾರತೀಯ ಮೂಲದ ಮತ್ತೊಬ್ಬ ವ್ಯಕ್ತಿ ಗಡ್ಡ ಬಿಟ್ಕೊಂಡು ಕೃಷಿ ಶರೀರ ಕುರಿಗಳನ್ನೆಲ್ಲ ಕಾಯ್ತಿರ್ತಾರೆ ಅವರನ್ನ ಮುಜೀಬ್ ಭೇಟಿ ಮಾಡ್ತಾರೆ ಬಟ್ ಮುಜೀಬ್ ಭಾಷೆನೂ ಆ ಕೃಷಿ ವ್ಯಕ್ತಿಯ ಭಾಷೆನೂ ಒಬ್ರಿಗೊಬ್ರಿಗೆ ಗೊತ್ತಾಗ್ತಿಲ್ಲ ಇನ್ ಆ ವ್ಯಕ್ತಿಯನ್ನ ಮುಜೀಬ್ ನೀರ್ ಕೇಳ್ತಾರೆ ಆ ವ್ಯಕ್ತಿ ನೀರ್ ಅಲ್ಲಿದೆ ಅಂತ ತೋರಿಸ್ತಾರೆ ಇದಾದ್ಮೇಲೆ ಬೇಕೋ ಅಲ್ಲಿ ಮಲ್ಕೋ ಅಂತ ವ್ಯಕ್ತಿ ಹೇಳ್ತಾರೆ ಇವ್ರು ಹೋಗಿ ಟೆಂಟ್ ನ ಒಳಗಡೆ ಮಲ್ಕೊಂತಾರೆ ಮಲ್ಕೊಂಡಿದ ತಕ್ಷಣ ಇವ್ರಿಗೆ ಏನ್ ನೆನಪಾಗತ್ತೆ ನಾನು ಹೇಗೆ ಸೌದಿ ಅರೇಬಿಯಾಗೆ ಬಂದೆ ಅಂತ ಇವರು ಕೇರಳದಲ್ಲಿ ಮರಳು ತುಂಬೋ ಕೆಲಸ ಮಾಡ್ತಿರ್ತಾರೆ ಗಲ್ಫ್ ಕಂಟ್ರೀಸ್ ನಲ್ಲಿ ತುಂಬಾ ಹೆಚ್ಚು ಸ್ಯಾಲ್ರಿ ಕೊಡ್ತಾರೆ ಅಂತ ಇವರಿಗೆ ಗೊತ್ತಾಗತ್ತೆ ಇವರ ಫ್ರೆಂಡ್ ಹೇಳ್ತಾರೆ ನೀನು ಮೂವತ್ ಸಾವಿರ ಕೊಟ್ರೆ ಸೌದಿ ಅರೇಬಿಯಾದು ವೀಸಾ ಸಿಗತ್ತೆ ಕಂಪನೀಸ್ ಗಳಲ್ಲಿ ನೀನು ಹೆಲ್ಪರ್ ಆಗಿ ಕೆಲಸ ಮಾಡಬಹುದು ಒಳ್ಳೆ ಸ್ಯಾಲ್ರಿ ಸಿಗತ್ತೆ ಅಂತ ಸೊ ಇವರು ಮನೆ ಅಡ ಇಟ್ಟು ಮೂವತ್ ಸಾವಿರಗಳನ್ನ ಕೊಟ್ಟು ವೀಸಾ ಪಾಸ್ಪೋರ್ಟ್ ಅರೇಂಜ್ ಮಾಡ್ಕೊಳ್ತಾರೆ ಇನ್ನೇ ಇವ್ರ ಮನೆಯಲ್ಲಿ ಹೆಂಡತಿ ಅಮ್ಮ ಇರ್ತಾರೆ ಹೆಂಡತಿ ಗಂಡ ಸೌದಿ ಅರೇಬಿಯಾಗೆ ಹೋಗಾರೆ ಅಂತ ಒಳ್ಳೆ ಉಪ್ಪಿಂಗ್ಕಾಯಿ ಹಾಕಿ ಸೌದಿ ಅರೇಬಿಯಾಗೆ ಕಳ್ಸಿರ್ತಾರೆ ಒಂದು ಬಾಟಲ್ ನಲ್ಲಿ ಆ ಉಪ್ಪಿನಕಾಯಿಯನ್ನ ಇವರು ತಮ್ಮ ಕಿಟ್ ಬ್ಯಾಗ್ ನಲ್ಲಿ ಯಾವಾಗಲೂ ಇಟ್ಕೊಂಡಿರ್ತಾರೆ ಈಗ ಇದನ್ನ ಮಲ್ಕೊಂಡಿರುವ ಮುಜೀಬ್ ನೆನೆಸ್ಕೊಳ್ತಿದ್ದಾರೆ ಆಗ ಆ ಟೆಂಟ್ ನ ಮಾಲೀಕ ಬಂದು ಜೋರಾಗಿ ಹೊಡೆದು ಇವರನ್ನ ಎಬ್ಬರಿಸ್ಬಿಡ್ತಾರೆ ನಾನ್ ಟೆಂಟ್ ಒಳಗಡೆ ಬಂದು ಅದು ಜಾಗ ಸಿಗ್ಲಿಲ್ವಾ ನಿಮ್ಗೆ ಸೊ ಇವ್ರು ಎದ್ದು ಟೆಂಟ್ ನಿಂದ ಹೊರಗಡೆ ಹೋಗಿ ಆ ಚಳಿಯಲ್ಲಿ ಮಧ್ಯರಾತ್ರಿಯಲ್ಲಿ ಗೂಡ್ ಮಲ್ಕೊಂತಾರೆ ನೆಕ್ಸ್ಟ್ ಮಾರ್ನಿಂಗ್ ಕುರಿಗಳೆಲ್ಲ ಕೂಗ್ತಿವಿ ಆಗ ಇವ್ರಿಗೆ ಎಚ್ಚರ ಆಗತ್ತೆ ಎದ್ದ ಮೇಲೆ ಆ ವ್ಯಕ್ತಿ ಕೂರಿ ಹಾಲ್ ಕರೀತಿದ್ದಾರೆ ಆ ಹಾಲನ್ನ ತಗೊಂಡೋಗಿ ಟೆಂಟ್ ಒಳಗಡೆ ಮಲಗಿರುವ ಮಾಲೀಕನಿಗೆ ಕೊಡುವ ಅಂತ ಹೇಳಿ ಕಳಿಸ್ತಾರೆ ಬಟ್ ಇವರು ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ ಆ ಹಾಲನ್ನ ನನಗ್ ಕುಡಿಯೋಕ್ ಕೊಟ್ಟವ್ರೆ ಅಂತ ಸೊ ಇವರೇ ಕುಡಿದ್ಬಿಡ್ತಾರೆ ಆಗ ಆ ವ್ಯಕ್ತಿ ಬೈತಾ ಅಯ್ಯೋ ಅವ್ನ್ ಏನಾದ್ರು ಆ ಕಫೀಲ ನೋಡಿದ್ರೆ ನೀನ್ ಸಾಯಿಸಿ ಬಿಡ್ತಾನ ಅಷ್ಟೇ ಅಂತ ಹೇಳಿ ಮತ್ತೊಂದಷ್ಟು ಹಾಲನ್ನ ತುಂಬಿಸಿ ಹೋಗಿ ಒಳಗಡೆ ಇರೋ ಕಫೀಲುಂಗ್ ಕೊಡು ಅಂತ ಹೇಳಿ ಕಳಿಸ್ತಾರೆ ಆ ಕಫೀಲ ಹಾಲ್ ತಗೊಂಡ್ ಚೆನ್ನಾಗ್ ಗಟ್ಟ ಗಟ್ಟ ಅಂತಡಿತಾನೆ ಕುಡ್ದಾದ್ಮೇಲೆ ಮುಜೀಬ್ಗೆ ಆ ವ್ಯಕ್ತಿ ಹೇಳ್ತಾರೆ ಹೋಗಿ ಆ ಹೊರಗಡೆ ಕೂತಿರೋ ವ್ಯಕ್ತಿಯ ಬಳಿ ಏನೇನ್ ಕೆಲಸ ಮಾಡ್ಬೇಕು ಅದನ್ನೆಲ್ಲ ಹೋಗು ಹೋಗುವಂತ ಮುಜೀಬ್ ಹೇಳ್ತಾರೆ ನಾನು ವಾಪಸ್ ಊರಿಗೆ ಹೋಗ್ಬಿಡ್ತೀನಿ ಪ್ಲೀಸ್ ನಾನು ಬಿಟ್ಬಿಡಿ ನಾನ್ ಕಂಪ್ನಿ ಕೆಲಸಕ್ಕೆ ಇಲ್ಲಿಗೆ ಬಂದಿದ್ದು ಇದೆಲ್ಲ ನನಗ್ ಬರಲ್ಲ ಅಂತ ಆಗ ಕಫೀ ಹೊಡಿಯೋಕೆ ಬಂದ್ಬಿಡ್ತಾರೆ ತಲೆ ದಿನ ಬಡ ಹೋಗು ಇರೋ ಕೆಲಸ ಮಾಡೋಗು ಅಂತ ಇವ್ರು ಕಾಲ್ ಹಿಡ್ಕೊಂಡ್ರು ಬಿಡೋದಿಲ್ಲ ಸ್ವಲ್ಪ ಹೊತ್ತಿನ ನಂತರ ಏರ್ಪೋರ್ಟ್ ನಿಂದ ಕರ್ಕೊಂಡ್ಬಂದ ಕಫಿಲ ಮೇವುಗಳನ್ನು ತಗೊಂಡು ಆ ಶೆಡ್ ಹತ್ರ ಬರ್ತಾರೆ ಅವರನ್ನು ಕೇಳ್ಕೊಂತಾರೆ ನನ್ನ ವಾಪಸ್ ಕರ್ಕೊಂಡು ಹೋಗ್ಬಿಡ್ಬಿಡಿ ಇಲ್ಲಿ ನೋಡಿ ನಾನು ಮೂವತ್ತ್ ಕೊಟ್ಬಿಟ್ಟು ಬಂದಿದ್ದೀನಿ ಈ ಬುಕ್ ನಲ್ಲಿ ಅವ್ರ ಹೆಸರೆಲ್ಲ ಬರೆದಿಟ್ಟಿದ್ದೀನಿ ಪುಸ್ತಕವನ್ನ ಓದಿ ನೋಡಿ ನಿಮ್ಗೆ ಏನಾದ್ರು ಅರ್ಥ ಆಗ್ಬಹುದು ವಾಪಸ್ ಕಳಿಸ್ಬಿಡಿ ನಾನು ಕಮ್ಮಿ ಕೆಲಸಕ್ಕೆ ಹೋಗಬೇಕಿತ್ತು ಎಡ್ವಟ್ ಆಗಿ ಬಂದೆ ಊರಿಗೆ ಹೋಗ್ಬಿಡ್ತೀನಿ ಹಾಗೆ ಹಿಂಗೆ ಆಗ ವ್ಯಕ್ತಿಗಳು ಈ ಪುಸ್ತಕ ಇದ್ರೆ ತಾನೇ ನೀನು ಸಾಕ್ಷಿಗಳನ್ನ ತೋರ್ಸೋದೊಂದು ಪುಸ್ತಕನೇ ಅರ್ಧ ಹಾಕ್ಬಿಡ್ತಾರೆ ಹೋಗಿ ಕ್ಯಾಮೆ ನೋಡು ಅಂತ ಒಂದ್ ಜುಬ್ಬ ಕೊಟ್ಬಿಟ್ಟು ಈ ಜುಬ್ಬ ಹಾಕೊಂಡು ಕೆಲಸ ಅಂತ ಬೈತ್ ಕಳಿಸ್ತಾರೆ ಇದಾದ್ಮೇಲೆ ಊಟದ ಸಮಯ ಎರಡು ಇಂಚ್ ದಪ್ಪ ಇರೋ ರೊಟ್ಟಿನ ಇವರು ಂಡದಲ್ಲಿ ಬೇಯಿಸಿದ್ದಾರೆ ತಿನ್ನು ಅಂತ ಕೊಡ್ತಿದ್ದಾರೆ ಜೊತೆಗೆ ಈ ರೊಟ್ಟಿನ ಹಂಗೆ ತಿನ್ನೋಕಾಗೋದಿಲ್ಲ ನೀರಲ್ಲಿ ಎದ್ಗೊಂಡ್ ತಿನ್ಬೇಕು ಅಂತ ನೀರಲ್ಲಿ ಎದ್ಕೊಂಡು ಒಂದ್ಲು ತೋರಿಸಿದ್ದಾರೆ ಸರಿ ಆ ಫುಡ್ ಅಡ್ಜಸ್ಟ್ ಆಗಬಹುದು ಹೆಂಗಪ್ಪ ಅಂತ ಟೆನ್ಶನ್ ಅಲ್ಲೇ ಮುಜೀಬ್ ರೊಟ್ಟಿಯನ್ನ ತಿಂತಾರೆ ಯಾಕಂದ್ರೆ ಸಿಕ್ಕಾಪಟ್ಟೆ ಹಸಿಬಿಟ್ಟಿದೆ ನೆಕ್ಸ್ಟ್ ಆ ಕೃಶವಾಗಿರುವ ವ್ಯಕ್ತಿ ಗುರಿ ಮಂದೆಯನ್ನ ಮರುಭೂಮಿನಲ್ಲಿ ವಾಕಿಂಗ್ ಗೆ ಅಲ್ಲ ವಾಕಿಂಗ್ ಅಂತ ಯಾಕೆ ಹೇಳಿದೆ ಅಂದ್ರೆ ಮರುಭೂಮಿಯಲ್ಲಿ ಯಾವ್ದು ಮೇವು ಸಿಗಲ್ವಲ್ಲ ಏನ್ ಕರ್ಕೊಂಡು ಹೋಗ್ತಾರೆ ಅಂತ ಅರ್ಥ ಆಗ್ತಿಲ್ಲ ಸೊ ಅವ್ರ ಜೊತೆಗೆ ಮುಜೀಬ್ ಕೂಡ ಹೋಗ್ತಾರೆ ಇಲ್ಲಿ ಹತ್ರದಲ್ಲಿ ರೋಡ್ ಎಲ್ಲಿದೆ ಜನಗಳಲ್ಲಿದ್ದಾರೆ ಅಂತ ಕೇಳ್ತಾರೆ ಆ ರೋಡ್ ಇಲ್ಲ ಜನಗಳು ಇಲ್ಲ ಅಂತ ಕೃಷ ವ್ಯಕ್ತಿ ಹೇಳ್ತಾರೆ ಇದು ಈ ಕೃಷ ವ್ಯಕ್ತಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅವರ ಹೆಸರು ಅವ್ರಿಗೆ ಮರ್ತೋಗ್ಬಿಡಿದೆ ಅಂತ ಈ ಕಾರಣದಿಂದ ಈಗ ಮತ್ತೆ ಫ್ಲಾಶ್ ಬ್ಯಾಕ್ ನಲ್ಲಿ ನೆನೆಸ್ಕೊಳ್ತಾರೆ ಹೇಗೆ ನಾನು ಹೆಂಡತಿ ಉಪ್ಪಿನ ಮಾಡ್ಕೊಟ್ಲು ಹಕೀಮ್ ಅವ್ರ ಅಮ್ಮ ನನ್ ಜೊತೆ ಹೇಗೆ ನಂಬಿ ಆ ನ ಕಳಿಸ್ಕೊಟ್ರು ಎಲ್ರು ಎಷ್ಟು ದುಃಖ ಭರಿತರಾಗಿದ್ರು ನಾನು ದೇಶ ಬಿಟ್ಟು ಬರುವಾಗ ಅಂತ ಸರಿ ಮತ್ತೊಂದ್ ರಾತ್ರಿ ಕಳಿಯತ್ತೆ ನೆಕ್ಸ್ಟ್ ಮಾರ್ನಿಂಗ್ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ನೀರ್ನಲ್ಲಿ ತೊಳ್ಕೊಳಕ್ ಹೋದ್ರೆ ಕಫಿಲ್ ಬಂದು ಹೊಡಿಯಕ್ ಶುರು ಮಾಡ್ತಾರೆ ನೀರ್ನ ಇದಕ್ ವೇಸ್ಟ್ ಮಾಡ್ತಿದ್ಯಾ ಯಾಕಿದ್ರೆ ಮರಳು ಯೂಸ್ ಮಾಡ್ಬೋದು ತೋರಿಸಕೋ ನಾನ್ ನೀರಿಗೋಸ್ಕರ ಎಷ್ಟೊಂದು ದುಡ್ಡು ಕೊಡ್ತೀನಿ ನೀರನ್ನ ವೇಸ್ಟ್ ಮಾಡಬೇಡ ಅಂತ ಬೈದು ನೀರನ್ನು ಕಿತ್ಕೊಂಡು ಹೋಗ್ತಾರೆ ಇನ್ನೊಂದ್ಸಲ ನೀರ್ ವೇಸ್ಟ್ ಮಾಡಿದ್ರೆ ಸುಟ್ಟಾಗ್ಬಿಡ್ತೀನಿ ಅಂತಲೂ ಹೇಳ್ತಾರೆ ಆಗಿದ್ಮೇಲೆ ಇಲ್ಲಿಗೆ ನೀರ್ ಸಪ್ಲೈ ಮಾಡೋಕೆ ಬೇರೆ ಯಾರು ಬರ್ತಾರೆ ಅಂತ ಇವ್ರು ವೈಟ್ ಮಾಡ್ತಾ ನೀರ್ ಸಪ್ಲೈ ಮಾಡೋಕೆ ಬಂದ ವ್ಯಕ್ತಿಯನ್ನ ಕೇಳಲಿಕ್ಕೆ ಶುರು ಮಾಡ್ತಾರೆ ನನ್ನ ಈ ಟ್ಯಾಂಕ್ ನಲ್ಲಿ ಕರ್ಕೊಂಡು ನಾನು ವಾಪಸ್ ಹೋಗ್ಬಿಡ್ತೀನಿ ಇಲ್ಲಿ ಇರೋಕ್ ನಂಗೆ ಆಗೋದಿಲ್ಲ ಅಂತ ಇದನ್ನ ಏರ್ಪೋರ್ಟ್ ನಿಂದ ಪಿಕ್ಅಪ್ ಮಾಡಿದ ಕಫಿಲಾ ಕೇಳಿಸ್ಕೊಂಡ್ಬಿಟ್ಟು ಎಸ್ಕೇಪ್ ಆಗೋ ಪ್ಲಾನ್ ಮಾಡ್ತಿದ್ಯಾ ಅಂತ ಬಂದೂಕ್ ತಗೊಂಡ್ ಬಂದು ಸುಡೋಕೆ ರೆಡಿ ಆಗ್ತಾರೆ ಚೆನ್ನಾಗಿ ಹೊಡಿತಾರೆ ಬಂದೂಕಲ್ಲಿ ಮುಜೀಬ್ಗೆ ಆಗ ಮತ್ತೆ ಮುಜಿ ಇವ್ಗೆ ಫ್ಲಾಶ್ ಬ್ಯಾಕ್ ನೆನಪಾಗುತ್ತೆ ಹೆಂಡತಿಯ ನೆನಪಾಗತ್ತೆ ಅವತ್ ರಾತ್ರಿ ಆ ಕೃಷಿ ವ್ಯಕ್ತಿ ಒಂಟೆಗಳಿಗೆ ಕುರಿಗಳಿಗೆಲ್ಲ ಮೇವು ಹಾಕ್ತಿದ್ದಾರೆ ಅಂಡ್ ಹೇಳ್ತಿದ್ದಾರೆ ಈ ಮೇವುಗಳನ್ನ ತಿನ್ನಿಸ್ತಾ ತಿನ್ನಿಸ್ತಾನೆ ನಾನು ಸತ್ತೋಗ್ಬಿಡ್ತೀನಿ ಹೋಗ್ಬಿಡ್ತೀನಿ ಅಂತ ಇದನ್ನ ಕೇಳಿಸ್ಕೊಂಡು ಫುಲ್ ಬೇಜಾರಾಗ್ತಾರೆ ಮುಂಜೆ ಸರಿ ರಾತ್ರಿ ಮಲಗ್ತಾರೆ ಬೆಳಗ್ಗೆ ಎದ್ದ ಮೇಲೆ ಆ ಟೆಂಟ್ ಕಫಿಲು ಮಲಗಿರುವ ಇವರನ್ನ ಎಬ್ಬರಿಸ್ತಾರೆ ಎದ್ಬಿಟ್ಟು ಮೇಕೆ ಹಾಲ್ ನ ಕರ್ಕೊಂಡ್ ಬಂದ್ ಕೊಡು ನನ್ಗೆ ಅಂತ ಹೇಳ್ತಾರೆ ಇವರು ಫಸ್ಟ್ ಟೈಮ್ ಹಾಲ್ ಕರಿಯೋಕೆ ಹೋಗ್ತಾರೆ ಹಿಂದ್ಗಡೆಯಿಂದ ಹಾಲ್ ಕರೆದ್ರೆ ಮೇಕೆ ಹೊದ್ಬಿಟ್ಟು ಮುಂದೆ ಕೊಡೋಗ್ತಾ ಇದೆ ಆಗ ಕಫಿಲಾ ಹೇಳ್ತಾರೆ ಹಿಂದ್ಗಡೆಯಿಂದ ಅಲ್ಲ ಕರಿಯೋದು ಸೈಡ್ ಅಲ್ಲಿಂದ ಕರಿಯೋದು ಅಂತ ಆಕ್ಷನ್ ಮಾಡಿ ತೋರಿಸ್ತಾರೆ ಹೆಂಗ್ ಕರೆಯೋದು ಅಂತ ಅಂಡ್ ಇವರು ಕುರಿ ಹಾಲನ್ನ ಕರೆಯೋದನ್ನ ಕಲ್ತ್ಕೊಂತಾರೆ ಇದಾದ್ಮೇಲೆ ಕುರಿನಾ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು ವಾಕಿಂಗ್ ಹೋದಾಗ ಕುರಿಗಳು ಒಂದಕ್ಕೊಂದು ಕಿತ್ತಾಡ್ತಿವಿ ಅದನ್ನ ಬಿಡ್ಸೋಕ್ ಹೋಗಿ ಒಂದ್ ಕುರಿ ಬಂದು ಇವ್ರಿಗೆ ಗುದ್ದು ಬಿಡುತ್ತೆ ಗುದ್ದಿದ್ದ ಬರ್ಸಕ್ಕೆ ಇವ್ರಿಗೆ ಏಟ್ ಆಗ್ಬಿಡುತ್ತೆ ಕೆಳಗ್ ಬಿದ್ದ್ ಬಿಡ್ತಾರೆ ರಜ್ಞಾನೆ ತಪ್ಪೋಗ್ಬಿಡುತ್ತೆ ಆಗ ಟೆಣ್ಣ ಕಫಿ ಇಲ್ಲಿ ಬಂದು ಇವರ ಮುಖಕ್ಕೆ ನೀರ್ ಹಾಕಿ ಎಬ್ರಿಸಿ ಸ್ವಲ್ಪ ನೀರ್ ಕೊಡ್ತಾರೆ ಕುಡಿಯೋಕೆ ಅಂಡ್ ಮತ್ತೆ ಹೋಗು ಕುರಿ ಕಾಯೋಕೆ ಇಲ್ಲೇ ಬಿದ್ದು ಟೈಮ್ ವೇಸ್ಟ್ ಮಾಡ್ಬೇಡ ಅಂತ ಹೇಳ್ತಾರೆ ಇವರು ಹೇಳ್ತಾರೆ ನಾನು ಹಾಸ್ಪಿಟಲ್ ಗೆ ಹೋಗ್ಬೇಕು ನನ್ಗೆ ಏಟ್ ಆಗಿದೆ ಅಂತ ಬಟ್ ಅವರಿ ಒಪ್ಪೋದಿಲ್ಲ ಕುರಿ ಕಾಯಿ ಕಳಿಸ್ತಾರೆ ನಡೆಯೋಕು ಸ್ಟ್ರಗಲ್ ಆಗ ಒಂದು ಕುರಿ ಮರಿ ಬಂದು ಕಷ್ಟ ಪಡ್ತಿರೋದನ್ನ ನೋಡ್ಲಾಗದೆ ಅದೇನೆ ಎಲ್ಲ ಕುರಿಗಳನ್ನ ಕರೆಯುತ್ತೆ ಕುರಿ ಮರಿಗೆ ಥ್ಯಾಂಕ್ ಯು ಹೇಳ್ತಾರೆ ಎಷ್ಟೊಂದು ದಿನಗಳು ಕಳೀತವೆ ಇವ್ರಿಗೆ ಗಡ್ಡ ಎಲ್ಲ ಎಷ್ಟೊಂದು ಇವರ ಬಾಡಿನೂ ಕೂಡ ಕೃಷಿಯವಾಗ್ಬಿಟ್ಟಿದೆ ಚೆನ್ನಾಗಿ ಫುಡ್ ಇಲ್ದಲೆ ಒಂದಿನ ಇದೇ ಬೇಜಾರ್ ನಲ್ಲಿ ಕುಂತಿರ್ತಾರೆ ಆಗ ಇವರಿಗೆ ಮರುಭೂಮಿಯಲ್ಲಿ ರಣಹದ್ದುಗಳು ಹಾರಾಡ್ತಿರೋದು ಕಾಣುತ್ತೆ ಇಲ್ಲಿ ಆಗಿ ಅಂತ ರಣಹದ್ದುಗಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ ಅಲ್ಲಿ ನೋಡಿದ್ರೆ ಇವರ ಟೆಂಡ್ ನಲ್ಲಿದ್ದ ಮತ್ತೊಬ್ಬ ಭಾರತೀಯ ವ್ಯಕ್ತಿ ಇದ್ರಲ್ಲ ಕೃಷಿ ವ್ಯಕ್ತಿ ಅವರೇ ಬಿದ್ದಿದೆ ಮೋಷಲ್ಲಿ ಎಷ್ಟೊಂದು ದಿನ ಆಗಿದೆ ಅವರು ಅಲ್ಲಿ ಸತ್ತು ಬಿದ್ದು ಈಗ ಅವರ ತಿನ್ನೋಕೆ ರಣ ರಣಹದ್ದುಗಳು ಬಂದಿವೆ ಮರುಭೂಮಿ ಅಲ್ವಾ ಡಿಕಂಪೋಸ್ ಹಾಕಿ ತುಂಬಾ ದಿನ ತಗೊಳ್ಬಹುದು ಹದ್ದುಗಳನ್ನು ಓಡಿಸಲಿಕ್ಕೆ ಟ್ರೈ ಮಾಡ್ತಾರೆ ಇವರು ಬಟ್ ಹದ್ದುಗಳು ಹೆದ್ರೋದೇ ಇಲ್ಲ ಇವ್ರ ಮೇಲೆ ಅಟ್ಯಾಕ್ ಮಾಡ್ತವೆ ಸೊ ಇವರ ದೂರ ಬರ್ತಾರೆ ಇವರಿಗೆ ರಿಯಲೈಸ್ ಆಗುತ್ತೆ ಇಲ್ಲಿ ಇದ್ರೆ ಬಹಳ ಕಷ್ಟ ಆಗುತ್ತೆ ಯಾವಾಗ ಬದುಕ್ತೀನಿ ಯಾವಾಗ ಸಾಯ್ತೀನಿ ಅಂತ ಗೊತ್ತಾಗುದಿಲ್ಲ ಪರವಾಗಿಲ್ಲ ಇಲ್ಲಿಂದ ಹೋಗ್ಲಿಕ್ಕೆ ಟ್ರೈ ಮಾಡ್ಬೇಕು ಅಂತ ಜೊತೆಗೆ ಮನೆಯವರ ನೆನಪಾಗಿ ಇವರ ಹೆಂಡತಿ ಹಾಕೊಟ್ಟಿರುವ ಉಪ್ಪಿನಕಾಯಿ ಬಾಟ್ಲನ್ನ ಓಪನ್ ಮಾಡಿ ಅದರ ಸ್ಮೆಲ್ ಅನ್ನ ತಗೊಂಡು ಅದರೊಳಗಡೆಯಿಂದ ಒಂದು ಉಪ್ಪಿನಕಾಯಿ ಪೀಸ್ ಅನ್ನ ತಿಂದು ಮುಚ್ಚಿಡ್ತಾರೆ ಬೇಸಿಕಲಿ ಇವ್ರಿಗೆ ಮನೆಯವರ ನೆನಪಾದಾಗೆಲ್ಲ ಉಪ್ಪಿನಕಾಯಿ ಬಾಟಲ್ ತೆಗೆದು ಉಪ್ಪಿನಕಾಯಿ ತಿಂದು ಸಮಾಧಾನ ಮಾಡ್ಕೊಳ್ತಿರ್ತಾರೆ ನೆಕ್ಸ್ಟ್ ಡೇ ಯಾರಿಗೂ ಹೇಳ್ದೆ ಕೇಳದೆ ಅಲ್ಲಿಂದ ಓಡ್ಲಿಕ್ಕೆ ಟ್ರೈ ಮಾಡ್ತಾರೆ ಇವರು ಓಡ್ತಿರೋದನ್ನ ನೋಡಿದ ಕುರಿಗಳು ಜೋರಾಗಿ ಕಿರಿಸ್ತಿವೆ ಅದನ್ನ ಕೇಳಿಸ್ಕೊಂಡು ಟೆಂಟ್ ನ ಕಾಫಿಲು ಏನಾಗ್ತದೆ ಅಂತ ನೋಡೋಕೆ ಬರ್ತಾನೆ ಇವ್ರು ಓಡ್ತಿರೋದು ಕಾಣುತ್ತೆ ಸೊ ಒಂಟೆ ಹತ್ಕೊಂಡು ಹೋಗಿ ಇವರನ್ನ ಫಾಲೋ ಮಾಡ್ಕೊಂಡು ಗನ್ ತಗೊಂಡು ಶೂಟ್ ಮಾಡ್ಬಿಡ್ತೀನಿ ಅಂತ ಹೆದ್ರಸ್ತಾ ಇವರ ಕೈ ಕಾಲ್ಗೆಲ್ಲ ಜೋರಾಗಿ ಹೊಡೆದು ಅದೇ ಓಡೋಗ್ತೇವೆ ಓಡೋಗು ನೋಡೋಣ ಅಂತ ಹಿಂಸೆ ಕೊಡ್ತಾರೆ ಸೊ ಓಡೋಕೆ ಶಕ್ತಿ ಲೆ ಇವರು ಕೆಳಗ ಬಿದ್ದು ವಾಪಸ್ ಟೆಂಟ್ ಗೆ ಬರ್ತಾರೆ ಇವ್ರಿಗೆ ದೊಡಕು ಶಕ್ತಿ ಇಲ್ಲ ಕಾಲಿಗೆ ಬೇರೆ ಜೋರಾಗಿ ಹೊಡೆದಿರೋದ್ರಿಂದ ಏಟ್ ಆಗಿದೆ ನೀರ್ ಕುಡಿಯೋಕ್ಕೂ ಕೊಟ್ಟಿಲ್ಲ ಸೊ ಉಳ್ಕೊಂಡು ಬಂದು ಕುರಿಗಳು ಕುಡಿಯುವ ತುರಿನಲ್ಲೇ ಇವ್ರು ಕೂಡ ನೀರ್ ಕುಡಿತಾರೆ ಇದಾಗಿ ಇನ್ನೊಂದಷ್ಟು ವರ್ಷಗಳು ಕಳೀತವೆ ಇವರ ಗಡ್ಡ ಈಗ ಸಿಕ್ಕಾಪಟ್ಟೆ ದೊಡ್ಡದಾಗಿ ಬೆಳಗ್ಬಿಟ್ಟಿದೆ ಗೋಡಿಯೊಂದು ತುಂಬಾ ಸಣ್ಣಗಾಗ್ಬಿಟ್ಟಿದೆ ಒಂದಿನ ಮತ್ತೆ ಕುರಿಗಳನ್ನು ವಾಕಿಂಗ್ ಗೆ ಕರ್ಕೊಂಡು ಹೋಗಿದ್ದಾರೆ ಆಗ ಮೋಡ ಜೋರಾಗ್ಬಿಟ್ಟಿದೆ ಜೋರ್ ಮಳೆ ಬರುತ್ತೆ ಸೊ ಕುರಿಗಳನ್ನ ಕರ್ಕೊಂಡು ಹೋಗಿ ಒಂದು ಗುಹೆಯ ಒಳಗಡೆ ಹೋಗಿ ಆಶ್ರಯ ತಗೊಳ್ತಾರೆ ಗುಹೆಯ ಒಳಗೆ ಏನಿದೆ ಅಂತ ನೋಡ್ತಾ ಗುಹೆಯ ಮತ್ತೊಂದು ತೂದಿಗೆ ಹೋಗ್ತಾರೆ ಅಲ್ಲಿ ಇವರಿಗೆ ಮತ್ತೊಬ್ಬ ವ್ಯಕ್ತಿ ಕಾಣ್ತಾರೆ ಯಾರದು ಅಂತ ನೋಡಿದ್ರೆ ಇಟ್ ಈಸ್ ಯುವರ್ ಫ್ರೆಂಡ್ ಹಕ್ಕಿಂ ಎಷ್ಟು ವರ್ಷಗಳ ನಂತರ ಒಬ್ಬರನ್ನೊಬ್ಬರು ಮೀಟ್ ಆಗಿದ್ದಾರೆ ಇಬ್ಬರಿಗೂ ಆಶ್ಚರ್ಯ ಆಗತ್ತೆ ಇನ್ ಯಾವತ್ತೂ ಒಬ್ಬ ಮುಖ ನಾವೊಬ್ಬರು ನೋಡೋದಿಲ್ಲ ಅನ್ಕೊಂಡಿದ್ರು ಈಗ ನೋಡಿದರೆ ಇಬ್ಬರಿಗೂ ಗುರುತ್ ಸಿಕ್ತಿಲ್ಲ ಬಟ್ ವಾಯ್ಸ್ ಮಾತ್ರ ಸೇಮ್ ಇರೋದ್ರಿಂದ ಗುರುತು ಹಿಡಿತಾರೆ ಇಬ್ಬರಿಗೂ ಖುಷಿ ಆಗತ್ತೆ ಜಾಸ್ತಿ ಹೊತ್ತು ನಾವು ಮಾತಾಡ್ಕೊಂತ ಇಲ್ಲಿರೋದು ಬೇಡ ನಮ್ ಕಫೀಲ್ ಗಳು ನೋಡ್ಬಿಟ್ರೆ ಸಾಯಿಸ್ಬಿಡ್ತಾರೆ ಅಂತ ಹೇಳಿ ಹಕ್ಕಿಂ ಮುಜೀಬ್ಗೆ ಒಂದು ಲೆಟರ್ ಅನ್ನು ಬರೆದು ಕೊಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ ಲೆಟರ್ ನಲ್ಲಿ ಹಕ್ಕಿಂ ಬರ್ತಾರೆ ಿದ್ದಾರೆ ಆ ಏರ್ಪೋರ್ಟ್ ಕಫೀಲ್ ನನ್ನನ್ನ ಆ ಟೆಂಟ್ ಗೆ ಬಿಟ್ಟು ಹೋದ ನಂತರ ಆ ಟೆಂಟ್ ನ ಕಫೀಲ್ ಸಕ್ಕತ್ತಾಗಿ ಹೊಡೆದ ನನ್ಗೆ ಕಷ್ಟಪಟ್ಟು ಹಂಗೆ ಕುರಿ ನಾನು ಕಲ್ತ್ಕೊಂಡೆ ನನ್ ಜೊತೆ ಒಬ್ಬ ಆಫ್ರಿಕಾ ವ್ಯಕ್ತಿ ಕೂಡ ಇದಾರೆ ಅವರು ಈ ಏರಿಯಾದಲ್ಲೆಲ್ಲ ತುಂಬಾ ಕೆಲಸ ಮಾಡಿದಾರಂತೆ ಅವ್ರಿಗೆ ಇಲ್ಲಿರುವ ದಾರಿಗಳೆಲ್ಲ ಗೊತ್ತು ಎಲ್ ಹೋಗ್ಬೇಕು ಏನ್ ಹೋಗ್ಬೇಕು ಅಂತ ಗೊತ್ತು ಬಟ್ ಇಲ್ಲಿಂದ ಎಸ್ಕೇಪ್ ಆಗೋಕೆ ಒಳ್ಳೆ ಟೈಮ್ ನೋಡ್ಸಿದಾರೆ ಬೇಸಿಕಲಿ ಈ ಕುಫೇಲ್ ಗಳ ಲೀಡರ್ ಗಳ್ದು ಐ ಮೀನ್ ಲೀಡರ್ದು ಮಗಳ ಮದುವೆ ಇದೆ ಆ ಮದುವೆ ದಿನ ಎಲ್ಲಾ ಕಫೀಲ್ ಗಳು ಹೋಗ್ತಾರೆ ಅವತ್ತು ನಾವು ಎಸ್ಕೇಪ್ ಆಗಿ ಬಹುದು ನೀನು ರೆಡಿ ಆಗಿರು ಆ ಮದುವೆ ಹತ್ರದಲ್ಲೇ ಬರ್ತಿದೆ ಅಂತ ಹೇಳ್ತಾರೆ ಮುಜೀಬ್ ಫುಲ್ ಖುಷಿ ಆಗ್ಬಿಡ್ತಾರೆ ಎಸ್ಕೇಪ್ ಆಗೋಕೆ ಟೈಮ್ ಸಿಕ್ತಿದೆ ಅಂತ ಸರಿ ನೆಕ್ಸ್ಟ್ ಡೇ ಹಕ್ಕಿ ಅವರು ಕಾದ್ರಿಯನ್ನ ಅಂದ್ರೆ ಇಬ್ರಾಹಿಂ ಕಾದ್ರಿ ಆಫ್ರಿಕಾ ವ್ಯಕ್ತಿಯನ್ನ ಕರ್ಕೊಂಡು ನ ಭೇಟಿ ಮಾಡಿಸ್ತಾರೆ ಕದ್ರಿ ಹೇಳ್ತಾರೆ ಈ ಕಫೀಲರಿಂದ ಎಸ್ಕೇಪ್ ಆಗೋದು ತುಂಬಾ ಕಷ್ಟ ಸೊ ಅವರೆಲ್ಲ ಮದುವೆಗೆ ಹೋದಾಗ ನಾವು ಎಸ್ಕೇಪ್ ಆಗೋಣ ಅಂತ ಸರಿ ಮದುವೆಯ ದಿನ ಬರ್ಲಿ ಅಂತ ಎಲ್ರು ಪೇಷನ್ಸ್ ಇಂದ ವೇಟ್ ಮಾಡ್ತಾರೆ ಮದುವೆಯ ದಿನ ಬರುತ್ತೆ ಎಲ್ಲಾ ಕಫೀಲ್ ಗಳು ಮದುವೆಗೆ ಹೋರ್ತಾರೆ ಅವರೆಲ್ಲಾ ಆ ಕಡೆ ಹೋಗಿದ ತಕ್ಷಣ ಮುಜೀಬ್ ಮಾಡೋ ಫುಲ್ ಫಸ್ಟ್ ಕೆಲಸ ಅಂದ್ರೆ ಅಲ್ಲಿರುವ ಟ್ಯಾಂಕ್ ನೀರಿನಲ್ಲಿ ಸ್ನಾನ ಮಾಡೋದು ಸ್ನಾನ ಮಾಡಿ ವರ್ಷಗಳೇ ಕಳೆದಿರ್ತವೆ ಸೊ ಫಸ್ಟ್ ಟೈಮ್ ಸ್ನಾನ ಮಾಡ್ತಾರೆ ಇಲ್ಲೂ ಖುಷಿ ಆಗುತ್ತೆ ನಂತರ ಹಕ್ಕಿನ್ ಕದರಿನ ಕರ್ಕೊಂಡು ಬರ್ತಾರೆ ನಡಿ ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ ಡಿಸೈಡ್ ಮಾಡಿದರೆ ಸತ್ರು ಪರವಾಗಿಲ್ಲ ನಾವ್ ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಅಲ್ಲಿಂದ ಇವರ ಎಸ್ಕೇಪ್ ಜರ್ನಿ ಶುರು ಆಗುತ್ತೆ ಸ್ನಾನ ಮಾಡಿದ ನಂತರ ತಮ್ಮ ಕಿಟ್ ಬ್ಯಾಗ್ ನಲ್ಲಿರುವ ಹಳೆ ಬಟ್ಟೆಗಳನ್ನ ಅಂದ್ರೆ ಊರಿನಿಂದ ಬರುವಾಗ ಹಾಕೊಂಡಿದ್ರೆ ಬಟ್ಟೆ ಅದನ್ನೇ ಹಾಕೊಳ್ಳೋಕೆ ಅಂತ ಹೋಗ್ತಾರೆ ಬಟ್ಟೆಗಳೆಲ್ಲ ಸಿಕ್ಕಾಪಟ್ಟೆ ಬಟ್ಟೆ ಲೂಸ್ ಆಗ್ಬಿಟ್ಟಿದೆ ಪ್ಯಾಂಟ್ ಅಂತೂ ಉದ್ರೋಗ್ತಿದೆ ಸೊ ಟೈನ್ ದಾರ ತಗೊಂಡು ಪ್ಯಾಂಡ್ ನ ಕಟ್ಕೊತಾರೆ ಉಪ್ಪಿಂಗ್ಕಾಯಿ ಡಬ್ಬ ಓಪನ್ ಮಾಡ್ತಾರೆ ಒಂದೇ ಒಂದು ಇದೆ ಅದು ಒಂದು ಉಪ್ಪಿಂಗ್ ತಿನ್ಬಿಟ್ಟು ಒಂಟೆ ಕುರಿಗಳಿಗೆಲ್ಲ ಚೆನ್ನಾಗಿ ಮೇವ್ ಹಾಕ್ಬಿಟ್ಟು ಇಷ್ಟು ದಿನ ಫ್ರೆಂಡ್ ಗಳಾಗಿ ನೀವೇ ಇದ್ದಿದ್ದು ಅಂತ ಹೇಳಿ ಅವರಿಗೆಲ್ಲ ಫೈನಲ್ ಗುಡ್ ಬೈ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ ಸ್ಕೇಪ್ ಆಗ್ಲಿಕ್ಕೆ ಈಗ ಇವರ ಮರುಭೂಮಿಯ ಅಡ್ವೆಂಚರ್ ಶುರು ಆಗುತ್ತೆ ಹಾಗೂ ರಾತ್ರಿಗಳನ್ನ ಒಂದು ಮಾಡಿ ನಡೀತಾ ಇದಾರೆ ನಡೀತಾ ಇದಾರೆ ನಡೀತಾ ಇದಾರೆ ಆಹಾರ ಇಲ್ಲ ನೀರ್ ಇಲ್ಲ ರೆಸ್ಟ್ ಮಾಡೋಕೆ ನೆರಳು ಇಲ್ಲ ಅದೇ ಬಿಸಿಲಿನಲ್ಲಿ ಎಲ್ಲಾ ಕಡೆ ನಡೀತಾ ಇದಾರೆ ಅಲ್ಲೂ ಸುಸ್ತಾಗ್ಬಿಟ್ಟಿದೆ ಮಧ್ಯರಾತ್ರಿ ಆಗಿದೆ ಆಗ ಇವರಿಗೆ ಮರುಭೂಮಿಯ ನಡುವೆ ಇರುವ ಒಂದು ಕುಟೀರ ಕಾಣುತ್ತೆ ಅಲ್ಲಿ ಹೋಗಿ ನೀರ್ ಕುಡಿಯೋಣ ಅಂತ ಹಕ್ಕಿಮ್ ಹೇಳ್ತಾರೆ ಆಗ ಕಾದ್ರಿ ಹೇಳ್ತಾರೆ ನೋ ನಾವ್ ಅಲ್ಲಿ ಹೋದ್ರೆ ಅವರು ನಮ್ಮನ್ನ ಕಳ್ರು ಅಂತ ಅಂದ್ಕೊಂಡು ಶೂಟ್ ಮಾಡ್ಬಿಡ್ತಾರೆ ಅಂತ ಆದ್ರೂ ನೀರ್ ಕುಡಿದಲ್ಲ ನಮಗ್ ಮುಂದಕ್ಕೆ ಹೋಗೋಕಾಗೋದಿಲ್ಲ ಅಂತ ಹಕೀಮ್ ಹೇಳ್ತಾರೆ ಸೊ ಕಾದ್ರಿ ಹೇಳ್ತಾರೆ ನಾನು ತರ್ತೀನಿ ಅಂತ ಸರಿ ಇವರು ನೀರನ್ನ ತುಂಬಿಕೊಂಡು ಬರುವಾಗ ಕರಡಾಗಿ ಆಗಿ ಶೆಡ್ನವರು ಇವರನ್ನ ನೋಡ್ಬಿಟ್ಟು ಗನ್ ತಗೊಂಡು ಬಂದ್ಬಿಡ್ತಾರೆ ಶೂಟ್ ಮಾಡ್ಲಿಕ್ಕೆ ಅಂತ ಸರಿ ಕದ್ರಿ ಎಸ್ಕೇಪ್ ಆಗ್ತಾರೆ ಕದ್ರಿ ಓಡ್ತಿರೋದನ್ನ ನೋಡಿ ಇವರಿಬ್ರು ಕೂಡ ಓಡ್ಲಿಕ್ಕೆ ಶುರು ಮಾಡ್ತಾರೆ ಅವ್ರಗಳು ಗನ್ ತಗೊಂಡು ಇವ್ರು ಮೂರ್ ಜನದ ಮೇಲೂ ಶೂಟ್ ಮಾಡ್ತಾರೆ ಹೆಂಗೋ ಎದ್ನೋ ಬಿದ್ನೋ ಅಂತ ಮರಳು ಗಾಡು ಮರಳು ಗುಡ್ಡಗಳ ನಡುವೆ ಓಡ್ತಾ ಹೇಗೋ ಎಸ್ಕೇಪ್ ಆಗ್ಬಿಡ್ತಾರೆ ಬದುಕಿದೆಯಾ ಬಡ ಜೀವವೇ ಅಂತ ಹೇಳಿ ಸ್ವಲ್ಪ ದೂರ ಹೋಗಿ ರೆಸ್ಟ್ ತಗೊಳ್ತಾರೆ ಬೆಳಗ್ಗೆ ಎದ್ದು ಮುಂದಿನ ಜರ್ನಿಯನ್ನ ಸಾಕ್ಸುದು ಡಿಸೈಡ್ ಮಾಡ್ತಾರೆ ಸೂರ್ಯೋದಯ ಆದ ಮೇಲೆ ಒಂದು ಮರಳು ಗುಡ್ಡದ ಮೇಲೆ ಹರಿ ಎಲ್ಲಿದೀವಿ ಅಂತ ನೋಡ್ತಾರೆ ಸಮುದ್ರ ಎಲ್ ನೋಡಿದ್ರು ಮರಳುಗಾಡು ಸಮುದ್ರದ ಮಧ್ಯ ನಿಂತಂಗೆ ಕಾಣ್ತಿದೆ ಸುತ್ತಮುತ್ತ ಮರಳಿನ ಸಾಗರ ಇದೆ ನೀರಿಲ್ದೆ ಆಹಾರ ಇಲ್ಲದೆ ಇನ್ನು ಎಷ್ಟು ದೂರ ಹೋಗೋದು ಅಂತ ಗೊತ್ತಾಗೋದಿಲ್ಲ ಬಟ್ ಕಷ್ಟ ಬಿತ್ತು ಹೆಜ್ಜೆ ಮೇಲೆ ಹೆಜ್ಜೆ ಇಡ್ತಾ ಹೋಗ್ತಿದ್ದಾರೆ ಮರಳು ಲ್ಲಿ ಕ್ರಮೆಯಿಂದ ಇವರಿಗೆ ನೀರ್ ಇರೋ ತರ ಎಲ್ಲ ಕಾಣ್ತಿದೆ ಮರೀಚಿಕೆಗಳು ಕಾಣ್ತಿವೆ ಮರೀಚಿಕೆ ಹತ್ರ ಹೋದ್ರೆ ಅದು ನೀರಲ್ಲ ಅಂತ ಗೊತ್ತಾಗುತ್ತೆ ಫುಲ್ ಡಿಸಪಾಯಿಂಟ್ ಆಗಿ ಮತ್ತೆ ಇವರ ಪ್ರಯಾಣವನ್ನು ಮುಂದುವರಿಸುತ್ತಾರೆ ಹೀಗೆ ಹೋಗ್ತಿರ್ಬೇಕಾದ್ರೆ ಮರುಭೂಮಿಯಲ್ಲಿ ರಾಟಲ್ ಗಳ ಸಮೂಹ ಸಿಗುತ್ತೆ ಆದ್ರಿಂದನು ಎಸ್ಕೇಪ್ ಆಗಿ ಇವರು ಮುಂದಕ್ಕೆ ಹೋಗ್ತಾರೆ ಸರಿ ಮುಂದೆ ಹೋಗ್ತಾ ಹೋಗ್ತಾ ಮೂರ್ ಜನನು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತಾರೆ ಕದರಿ ಸ್ವಲ್ಪ ಗಟ್ಟಿ ಮುಟ್ಟಾಗಿದ್ದಾರೆ ಬಟ್ ಹಕ್ಕಿ ಅಂತೂ ತೀರಾ ಸುಸ್ತಾಗ್ಬಿಡಿದಾರೆ ಇವರ ಬುದ್ಧಿನೇ ಸ್ಥಿಮಿತದಲ್ಲಿಲ್ಲ ಕದರಿ ಮೇಲೆ ಅಟ್ಯಾಕ್ ಮಾಡೋಕ್ ಹೋಗೋರೆ ನಿನ್ನಿಂದಲೇ ನಾನು ಇಲ್ಲಿ ಬಂದಿದ್ದು ಅಲ್ಲಿದ್ರೆ ಹೆಂಗೋ ನೀರ್ ಸಿಗೋದು ಹಾಗೆ ಈಗ ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಇವರ ಬುದ್ಧಿಸ್ತೀವಿ ಅಂತ ಇನ್ನೂ ತೀರಾ ಹದಗೆಟ್ ಹೋಗುತ್ತೆ ಮುಂದ್ಗಡೆ ಇರೋದಲ್ಲ ಇವರಿಗೆ ಭ್ರಮೆ ಭ್ರಮೆಯಾಗಿ ಕಾಣ್ತಿದೆ ಇಲ್ಲದ ರೋಡ್ ಅನ್ನ ಇವರು ತಲೆಯಲ್ಲಿ ಇಮ್ಯಾಜಿನ್ ಮಾಡ್ಕೊತಿದಾರೆ ಮರಳನ್ನೇ ಫುಡ್ ಅಂತ ಭಾವಿಸ್ತಿದ್ದಾರೆ ಓಡ್ತಾ ಓಡ್ತಾ ಫುಡ್ ಸಿಕ್ತು ಅಂತ ಮರಳನ್ನೇ ತಿಂದು ಬಿಡ್ತಾರೆ ಇವ್ರು ಎಷ್ಟು ಟ್ರೈ ಮಾಡುದ್ರು ಅವರನ್ನ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ ಹಕ್ಕಿ ಮರಳನ್ನ ತಿಂದ ನಂತರ ಮರಳಿ ಜೀರ್ಣ ಆಗೋದಿಲ್ಲ ವಾಂತಿ ಆಗತ್ತೆ ಮರಳನ್ನ ತಿಂದಿದ್ರಿಂದ ಇವರ ಅನ್ನ ನಾಳೆಲ್ಲ ಡ್ಯಾಮೇಜ್ ಆಗಿದೆ ರಕ್ತ ವಾಂತಿ ಆಗ್ತಿದೆ ನೀರಿಲ್ದೆ ಒದ್ದಾಡ್ತಿದ್ದಾರೆ ಆದ್ರೆ ತಮ್ಮ ಬೆವರನ್ನೇ ನೀರಿನ ರೂಪ ಹುಬ್ಬದಲ್ಲಿ ನಾಲ್ಗೆ ಮೇಲೆ ಒಂದು ತೊಟ್ಟಿರ್ತಾರೆ ಆದ್ರೂ ಸಮಾಧಾನ ಆಗೋದಿಲ್ಲ ಮಣ್ಣೆಲ್ಲ ತಿಂದು ರಕ್ತವಂತಿ ಎಲ್ಲ ಆಗಿರೋದ್ರಿಂದ ಹಕ್ಕಿಂದು ಜೀವನೇ ಹೋಗ್ಬಿಡುತ್ತೆ ಮರಳು ಗಾರ್ಡ್ ನಲ್ಲಿ ಅಷ್ಟರಲ್ಲಿ ಒಂದು ದೊಡ್ಡ ಸ್ಯಾಂಡ್ ಸ್ಟಾಂ ಬೇರೆ ಬರ್ತಿದೆ ಸೊ ಕದ್ರಿ ಈಗ ಬದುಕಿರುವ ಮುಜೀಬ್ನ ಎಳ್ಕೊಂಡು ನಾವ್ ಈಗ ಹಕ್ಕಿಂ ನ ಆಗೋದಿಲ್ಲ ಅವ್ರು ಸತ್ತೋಗಿದ್ದಾರೆ ಆಲ್ರೆಡಿ ಅಂತ ಹೇಳಿ ಸ್ಯಾಂಡ್ ಸ್ಟಾಮ್ ನಿಂದ ಎಸ್ಕೇಪ್ ಆಗ್ಲಿಕ್ಕೆ ಹೋಗ್ತಾರೆ ಬಟ್ ಅವರಿಬ್ರು ಕೂಡ ಸ್ಯಾಂಡ್ ಸ್ಟಾಮ್ ನಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ ಇನಿವೆ ಸ್ಯಾಂಡ್ ಸ್ಟಾಮ್ ಮುಗಿದ ನಂತರ ಎಲ್ಲಾ ಕಡೆ ಹುಡ್ಕಾಡ್ತಾರೆ ಹಕ್ಕಿಂ ನ ಮುಜೀಬ್ ಅಂಡ್ ಕದ್ರಿಗೆ ಹಕ್ಕಿಮ್ ಸಿಗೋದಿಲ್ಲ ಯಾಕಂದ್ರೆ ಮರಳು ಅವರ ಬಾಡಿ ಮುಚ್ಬಿಟ್ಟಿದ್ದಾರೆ ಇವರು ಇಬ್ರು ಹೇಗೋ ಸ್ಯಾಂಡ್ ಸ್ಟಾಮ್ ನಿಂದ ಬದುಕೊಂಡು ತಮ್ಮ ಪ್ರಯಾಣವನ್ನ ಮುಂದುವರಿಸುತ್ತಾರೆ ಈಗ ವಾಕಿಂಗ್ ಮಾಡಿ ಮಾಡಿ ಮುಜೀಬ್ ಕಾಲ್ಗೆ ಬೊಬ್ಬೆ ಬಂದ್ಬಿಟ್ಟಿದೆ ಯಾಕಂದ್ರೆ ಶೂ ಇಲ್ಲ ಸೊ ನಡೆಯೋಕೆ ಬಿಡ್ತಾರೆ ಕಾದ್ರಿ ತಮ್ಮ ಶೂ ನ ತೆಗೆದು ಮುಜೀಬ್ಗೆ ಹಾಕ್ತಾರೆ ಸ್ವಲ್ಪ ರೆಸ್ಟ್ ಮಾಡಿ ಮುಂದೆ ಹೋಗೋಣ ಅಂತ ಡಿಸೈಡ್ ಮಾಡ್ತಾರೆ ಅಷ್ಟ್ರಲ್ಲಿ ಇವ್ರಿಗೆ ಅಲ್ಲಿ ಒಂದು ಓತಿ ಖ್ಯಾತ ಸಿಗುತ್ತೆ ಸೊ ಮರುಭೂಮಿಯಲ್ಲಿ ಲಿಸರ್ಡ್ ಕಂಡ್ರೆ ಅದ್ರ ಅರ್ಥ ಹತ್ರದಲ್ಲೇ ನೀರಿದೆ ಇದೆ ಅಂತ ಸೊ ಓತಿ ಖ್ಯಾತ ಫಾಲೋ ಮಾಡ್ಕೊಂಡು ನೀರಿನ ಸೋರ್ಸ್ ಸಿಗ್ಬಹುದು ಅಂತ ಹೋಗ್ತಾರೆ ಕದ್ರಿ ಅಂತ್ಕೊಂಡಂತೆ ಹತ್ರದಲ್ಲಿ ಇವ್ರಿಗೊಂದು ವಯಸ್ಸಸ್ ಸಿಗುತ್ತೆ ಅಲ್ಲಿ ನೀರ್ ಇದೆ ಕದ್ರಿ ಫುಲ್ ಖುಷಿ ಆಗ್ತಾರೆ ಮುಜೀಬ್ಗೆ ವಿಚಾರವನ್ನ ಹೇಳ್ತಾರೆ ಮುಜೀಬ್ ನೀರು ನೀರು ಅನ್ಕೊಂಡು ವಯಸ್ಸೆಸ್ ಹತ್ರ ಓಡ್ಲಿಕ್ಕೆ ಶುರು ಮಾಡ್ತಾರೆ ಆಗ ಕದ್ರಿ ಇವರನ್ನ ತಡಿತಾರೆ ಹೋಗ್ಬೇಡ ಹೋಗ್ಬೇಡ ಹತ್ರಕ್ಕೆ ಹೋಗಿ ಜಾಸ್ತಿ ನೀರ್ ಕುಡಿಬೇಡ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅರ್ಜೆಂಟ್ ಅಲ್ಲಿ ಅಷ್ಟೊ ನೀರ್ ಕುಡಿದ್ರೆ ತುಂಬಾ ದಿನದಿಂದ ನೀರ್ ಕುಡಿದಲ್ಲ ಇದ್ದಾಗ ಅಂತ ಇವರನ್ನ ತಡೆದು ಸ್ವಲ್ಪ ಸ್ವಲ್ಪವೇ ಇವ್ರಿಗೆ ನೀರ್ ಇವರ ಬಾಯಿ ಒಳಗಡೆ ನೀರನ್ನ ಬಿಡ್ತಾರೋ ಜೀವ ಈಗ ಸ್ವಲ್ಪ ತಣ್ಣಗಾಗತ್ತೆ ಕದ್ರಿಗೆ ಹತ್ರದಲ್ಲಿ ಒಂದು ಕೋಕಾ ಕೋಲಾ ಬಾಟಲ್ ಸಹ ಸಿಗತ್ತೆ ಅವ್ರಿಗೆ ಖುಷಿ ಆಗುತ್ತೆ ಬಾಟಲ್ ನಲ್ಲಿ ನೀರ್ ತುಂಬ್ಕೊಬೋದು ಅಂತ ಸೊ ನೀರ್ ತುಂಬ್ಕೊಳ್ತಾರೆ ಹಾಗೆ ಒಂದು ಬಿಸ್ಕೆಟ್ ಪ್ಯಾಕ್ ಬಿಸ್ಕೆಟ್ ಪ್ಯಾಕ್ ಅಲ್ಲ ಬಿಸ್ಕೆಟ್ ರಾಪರ್ ಕೂಡ ಸಿಗುತ್ತೆ ಬಿಸ್ಕೆಟ್ ರ್ಯಾಪರ್ ಸಿಕ್ಕಿದೆ ಅಂದ್ರೆ ಹತ್ರದಲ್ಲೇ ಯಾರೋ ಜನಗಳಿರ್ಬೋದು ಅಂತ ಇಬ್ರು ಖುಷಿ ಆಗ್ತಾರೆ ಇಲ್ಲೇ ಇರುವ ಮರಳು ದಿಣ್ಣೆಯನ್ನ ಹತ್ತು ಬಿಟ್ಟು ನೋಡೋಣ ರೋಡ್ ಸಿಗ್ಬಹುದು ಜನ ಸಿಗ್ಬಹುದು ಅಂತ ದಿಣ್ಣೆ ಹತ್ತುತ್ತಾರೆ ಅದೇ ಡಿಸಪಾಯಿಂಟ್ ಆಗತ್ತೆ ಸುತ್ತಮುತ್ತ ಬರೀ ಮರಳು ಗಾಡೆ ಇದೆ ಇದೇ ಬೇಜಾರ್ ನಲ್ಲಿ ರೆಸ್ಟ್ ಮಾಡ್ತಾರೆ ರಾತ್ರಿ ಆಗತ್ತೆ ಮುಜೀವ್ಗೆ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟಿದೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗುತ್ತೆ ಇನ್ಫ್ಯಾಕ್ಟ್ ಬೆಳಗ್ಗೆ ಆಗೋಗಿದೆ ಎದ್ದು ಸುತ್ತಮುತ್ತ ನೋಡ್ತಾರೆ ಕದ್ರಿಯಲ್ಲೂ ಕಾಣ್ತಿಲ್ಲ ಹತ್ರದಲ್ಲಿ ಕದ್ರಿ ನೀ ನೀರು ತುಂಬಿಸಿಟ್ಟಿರುವ ಬಾಟಲ್ ಮಾತ್ರ ಇದೆ ಮುಜೀಬ್ಗೆ ಗೊತ್ತಾಗುತ್ತೆ ಕದ್ರಿ ನನ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಬಾಟಲ್ ನಲ್ಲಿ ನೀರ್ ಇಡ್ಬೋ ಅಂತ ಬಾಟಲ್ ತಗೊಂಡು ಮುಜೀಬ್ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾರೆ ಹೋಗ್ತಾ ಹೋಗ್ತಾ ದಾಹ ತುಂಬಾ ಆಗುತ್ತೆ ಕೈನಲ್ಲಿ ಬಾಟಲ್ ಇರೋದ್ರಿಂದ ನೀರು ಕುಡಿಯೋಣ ಅನ್ಸುತ್ತೆ ನೀರನ್ನೆಲ್ಲ ಕುಡಿದು ಬಿಡ್ತಾರೆ ಅಂತ ನೀರ್ ಖಾಲಿ ಆಗ್ಬಿಡುತ್ತೆ ಮತ್ತೆ ಸುತ್ತ ಮುತ್ತ ನೋಡಿದ್ರು ಮರಳಗಾಡಿದ ಅಷ್ಟರಲ್ಲಿ ಇವರ ಕಿವಿಗೆ ಒಂದು ಸೌಂಡ್ ಕೇಳುತ್ತೆ ವೆಹಿಕಲ್ ಹೋಗ್ತಿರುವ ಸೌಂಡ್ ಫುಲ್ ಖುಷಿ ಆಗುತ್ತೆ ಇವರಿಗೆ ಎದ್ಬಿಟ್ಟು ಸೌಂಡ್ ಬರ್ತಿರೋ ಕಡೆಗೆ ಓಡ್ತಾರೆ ಓಡ್ತಾ ಓಡ್ತಾ ಕೆಳಗ್ ಬಿದ್ದ್ ಬಿಡ್ತಾರೆ ಇವರ ಕೈನಲ್ಲಿರುವ ಬಾಟಲ್ ಜಾರಕೊಂಡು ಉರುಳ್ತಾ ಮುಂದಕ್ಕೆ ಹೋಗಿದೆ ಹೋಗಿ ಬಾಟಲ್ ರೋಡ್ ನ ಮೇಲೆ ಬೀಳತ್ತೆ ಬಾಟಲ್ ನ ಸೌಂಡ್ ಡಿಫ್ರೆಂಟ್ ಆಗಿ ಕೇಳುತ್ತೆ ರೋಡ್ ನ ಮೇಲೆ ಬಾಟಲ್ ಬಿದ್ದ ತಕ್ಷಣ ಫೈನಲಿ ಮುಜೀಬ್ಗೆ ರಿಲೀಫ್ ಸಿಗುತ್ತೆ ರೋಡ್ ಸಿಗುವಂತ ರೋಡ್ ಗೆ ಹೋಗಿ ಅಲ್ಲಿ ಓಡಾಡ್ತಿರುವ ವೆಹಿಕಲ್ ನಲ್ಲಿ ಅಡ್ಡ ಹಾಕ್ತಾರೆ ಯಾರು ವೆಹಿಕಲ್ ನಲ್ಲಿ ನಿಲ್ಸೋಕೆ ರೆಡಿ ಇಲ್ಲ ಯಾರೋ ಹುಚ್ಚಾ ಬಂದ್ಬಿಡಿದ್ ರೋಡ್ ನಲ್ಲಿ ಅಂತ ಆಮೇಲೆ ಸ್ವಲ್ಪ ಹುರಿನ ನಂತರ ರೋಲ್ಸ್ ರಾಯ್ಸ್ ನಲ್ಲಿ ಓಡಾಡ್ತಿರುವ ಒಬ್ಬ ಶ್ರೀಮಂತ ವ್ಯಕ್ತಿ ಕಾರನ್ನು ನಿಲ್ಲಿಸ್ತಾರೆ ಇವರನ್ನ ಕಾರ್ ನೊಳಗಡೆ ಹತ್ತಿಸ್ಕೊಳ್ತಾರೆ ಇವ್ರ ಕಾರ್ ಎಲ್ಲ ಗಲೀಜ್ ಆಗುತ್ತೆ ಅಂತ ಉಡುಸ್ಕೊಂಡು ಕೂತಿರ್ತಾರೆ ಆಗ ವ್ಯಕ್ತಿ ಹೇಳ್ತಿ ಾರೆ ಪರವಾಗಿಲ್ಲ ಆದ್ರೂ ಪರವಾಗಿಲ್ಲ ನಾನು ಕಾರ್ ನ ಕ್ಲೀನ್ ಮಾಡ್ಕೊಳ್ತೀನಿ ಟೆನ್ಶನ್ ತಗೊಂಡ್ಬೇಡ ಅಂತ ಏನೇ ಅವರು ಅರೇಬಿಕ್ ನಲ್ಲಿ ಮಾತಾಡ್ತಿದ್ದಾರೆ ಇವರಿಗೆ ಅದೆಲ್ಲ ಅರ್ಥ ಆಗೋದಿಲ್ಲ ಇವರು ನೀರು ಅಂತ ಕೇಳ್ತಾರೆ ಆಗ ವ್ಯಕ್ತಿ ಒಂದು ಬಾಟಲ್ ನಲ್ಲಿ ನೀರನ್ನ ಕೊಡ್ತಾರೆ ನೀರನ್ನ ಕುಡಿದು ಇವರು ಸ್ವಲ್ಪ ರೆಶ್ ತಗೊಳ್ತಾರೆ ಕಾರ್ ನಲ್ಲಿ ಆಗ ವ್ಯಕ್ತಿ ಮರುಭೂಮಿಯಿಂದ ಸಿಟಿ ಕಡೆಗೆ ಕಾರ್ ಅನ್ನ ಓಡಿಸ್ಕೊಂಡು ಹೋತಾರೆ ಸಿಟಿ ನಲ್ಲಿ ಇವರನ್ನ ಇಳಿಸ್ಬಿಟ್ಟು ದೇವ್ರು ನಿನ್ಗೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ಬಿಟ್ಟು ಅವ್ರು ತಮ್ಮ ಪಾಡಿಗೆ ತಮ್ಮ ಪ್ರಯಾಣವನ್ನ ಮುಂದುವರಿಸುತ್ತಾರೆ ಆಗ ಸಿಟಿ ನಲ್ಲಿ ಮಲಬಾರ್ ಹೋಟೆಲ್ ಅಂತ ಒಬ್ರು ಮಲಯಾಳಿ ನಡೆಸ್ತಿರುವ ಹೋಟೆಲ್ ಕಾಣುತ್ತೆ ಇವರಿಗೆ ಆ ಹೋಟೆಲ್ ನ ಮುಂದೆ ಹೋಗಿ ಬಿದ್ದು ಬಿಡ್ತಾರೆ ಮುಜಿರಿಗ ಹೋಟೆಲ್ ನವರು ಇವರನ್ನ ಕರೆ ತಂದು ಸ್ನಾನ ಮಾಡಿಸಿ ಸ್ವಲ್ಪ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ ಇವ್ರ ಹತ್ರ ಯಾವುದೇ ಡಾಕ್ಯುಮೆಂಟ್ ಇಲ್ಲ ಸೊ ಇವರನ್ನ ನಾವ್ ಆಗೋದಿಲ್ಲ ಅಂತ ಇವರು ಸ್ವಲ್ಪ ಶಕ್ತಿ ತಗೊಂಡ ಮೇಲೆ ಇವರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಪೊಲೀಸ್ ಸ್ಟೇಷನ್ ಗೆ ಹೋಗ್ತಾರೆ ಇವರನ್ನ ಕರ್ಕೊಂಡು ಪೊಲೀಸರು ಇವರ ಫಿಂಗರ್ ಪ್ರಿಂಟ್ ಫೋಟೋನ ಎಲ್ಲ ತಗೊಂಡು ಕಫೀಲ್ ಗಳ ಮುಂದೆ ಇವರನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ ಯಾಕೆ ಪ್ರೊಡ್ಯೂಸ್ ಮಾಡೋದು ಅಂದ್ರೆ ಕಫೀಲ್ ಗಳು ಕಂಪ್ಲೇಂಟ್ ಕೊಟ್ಟಿರ್ತಾರೆ ನಮ್ಮ ಹತ್ರ ಕೆಲಸ ಮಾಡ್ತಿರೋರು ಎಸ್ಕೇಪ್ ಆಗಿದ್ದಾರೆ ಅಂತ ಸೊ ಅವ್ರ ಹತ್ರ ಕನ್ಫರ್ಮೇಶನ್ ಅನ್ನ ತಗೊಂಡು ಇವ್ರು ಎಸ್ಕೇಪ್ ಅಲ್ಲ ಅಂತ ಗೊತ್ತಾದ್ರೆ ಮಾತ್ರ ಇವರನ್ನ ಇಂಡಿಯಾಗೆ ಡಿಪೋರ್ಟ್ ಮಾಡೋದು ಅಂತ ಸೌದಿ ಅರೇಬಿಯಾದವರು ಡಿಸೈಡ್ ಮಾಡ್ತಾರೆ ಈ ನಡುವೆ ಮುಜೀಬ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕಿರುವ ವಾಂಟೆಡ್ ಲಿಸ್ಟ್ ಕಾಣುತ್ತೆ ಅದ್ರಲ್ಲಿ ಕದ್ರಿದು ಫೋಟೋ ಕೂಡ ಇರುತ್ತೆ ಹಾಗೆ ಇವರಿಗೆ ಅರ್ಥ ಆಗುತ್ತೆ ಕದ್ರಿ ಹೊಸ ಕ್ರಿಮಿನಲ್ ಅಂತ ಸರಿ ಈಗ ಇವರನ್ನ ಮತ್ತೆ ಇವ್ರ ತರನೇ ಎಷ್ಟೊಂದ್ ಜನ ಪೊಲೀಸ್ ಸ್ಟೇಷನ್ ಗೆ ಬಂದಿರುವ ಎಸ್ಕೇಪ್ ಆಗಿರೋರ್ನೆಲ್ಲ ಕಫೀಲ್ ಗಳ ಮುಂದೆ ಪ್ರೊಡ್ಯೂಸ್ ಮಾಡ್ಲಾಗುತ್ತೆ ಕಫೀಲ್ ಗಳು ತಮ್ಮ ತಮ್ಮ ಎಸ್ಕೇಪ್ ಆದ ವರ್ಕರ್ಸ್ ನೆಲ್ಲ ನೋಡಿದ ತಕ್ಷಣ ಅವ್ರಿಗೆ ಚೆನ್ನಾಗಿ ಹೊಡೆದು ಎಳ್ಕೊಂಡು ಹೋಗ್ತಿರ್ತಾರೆ ಮುಜೀಬ್ಗೆ ಭಯ ಆಗುತ್ತೆ ಇಷ್ಟು ಕಷ್ಟ ಪುಟ್ಟ ಎಸ್ಕೇಪ್ ಆಗಿ ಈಗ ಮತ್ತೆ ನಾನ್ ಸಿಕ್ಕಾಕೊಂಡ್ರೆ ನಾನು ಆತ ಅಂತ ಇವ್ರು ಅಂದ್ಕೊಂಡಂತೇನೆ ಆ ಏರ್ಪೋರ್ಟ್ ಕಫೀಲಿ ಇರ್ತಾನಲ್ಲ ಅವನು ಕೂಡ ಬರ್ತಾನೆ ಇಲ್ಲಿರುವ ಸರ್ವೆಂಟ್ ಗಳನ್ನ ನೋಡ್ಲಿಕ್ಕೆ ಜೀವ್ ಗೆ ತುಂಬಾ ಭಯ ಆಗತ್ತೆ ಮತ್ತೆ ನಾನು ಸಿಕ್ಕಾಕೊಂಡ್ರೆ ಅಷ್ಟೇ ನನ್ ಕತೆ ಅಂತ ಇನ್ನೊಬ್ಬ ವ್ಯಕ್ತಿಯ ಹಿಂದೆ ಅವತ್ಕೊಳ್ಳೆ ಟ್ರೈ ಮಾಡ್ತಾರೆ ಬಟ್ ಆ ಕಫಿಲಿ ಇವರನ್ನ ಗುರುತ್ ಹಿಡ್ದು ಬಿಡ್ತಾನೆ ಗುರುತ್ ಹಿಡ್ದು ಬಿಟ್ಟು ಹತ್ರ ಬಂದು ಹೇಳ್ತಾನೆ ನನ್ಗೆ ನೀನ್ ಗುರ್ತ್ ಸಿಗ್ಲಿಲ್ಲ ಗುರುತು ಸಿಕ್ಕಿದೆ ಆದ್ರೆ ನಾನು ನಿನ್ನ ಸ್ಪಾನ್ಸರ್ ಆಗಿರ್ಲಿಲ್ಲ ನಾನು ಮೋಸ ಮಾಡಿ ನಿನ್ನನ್ನ ಏರ್ಪೋರ್ಟ್ ಇಂದ ಹೋಗಿದ್ದೆ ಇಲ್ಲ ಅಂದ್ರೆ ನಿನ್ನ ಈಗ್ಲೇ ಎಳ್ಕೊಂಡೋಗಿ ಒಂದ್ ಗತಿ ಕಾಣಿಸ್ತಿದ್ದೆ ಅಂತ ಕಿವಿನಲ್ಲಿ ಹೇಳ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಹೋಗ್ಬಿಡ್ತಾರೆ ಜೀವ್ ಫುಲ್ ರಿಲೀಫ್ ಆಗುತ್ತೆ ಅಂಡ್ ಮತ್ತೆ ಅರ್ಥ ಆಗುತ್ತೆ ನಾನು ಇಲ್ಲಿಗೆ ಬಂದಿದ್ದು ಕಂಪನಿ ಕೆಲಸಕ್ಕೆ ಈತ ಯಾರೋ ಮೋಸ ಮಾಡಿ ನನ್ನ ಕರ್ಕೊಂಡೋಗಿ ಇಷ್ಟೊಂದು ಹಿಂಸೆ ಕೊಟ್ಟ ಅಂತ ಇನ್ನಿವೆ ಸೌದಿ ಗೌರ್ಮೆಂಟ್ ಅವರು ಇಂಡಿಯಾಗೆ ಇವರನ್ನೆಲ್ಲ ಡಿಪೋರ್ಟ್ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ ತನ್ನ ಮಾತೃ ಭೂಮಿಗೆ ಬರ್ತಿರುವ ಮುಂಜೀಗೆ ಅತೀವ ಸಂತಸ ಆಗಿದೆ ಕಷ್ಟಪಟ್ಟಿದ್ದಕ್ಕೂ ಇಷ್ಟು ವರ್ಷ ಸಾರ್ಥಕ ಆಯ್ತು ಅಂದ್ಕೊಂಡು ತನ್ನ ಹೆಂಡತಿಗೆ ಫೋನ್ ಮಾಡಿ ಊರಿನ ಕಡೆಗೆ ಬರ್ತಾರೆ ಏರೋಪ್ಲೇನ್ ನೋಡಿದ ತಕ್ಷಣ ಬಹಳ ಖುಷಿ ಖುಷಿ ಆಗುತ್ತೆ ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ ಈ ತರ ಎಲ್ಲ ಎಷ್ಟೊಂದು ಘಟನೆಗಳು ನಿಜವಾಗ್ಲೂ ನಡೆದಿದೆಯಪ್ಲೋರ್ಟೇಶನ್ ಅಂತ ಇದಕ್ಕೋಸ್ಕರನೇ ಪಾಸ್ಪೋರ್ಟ್ ನಲ್ಲಿ ಟೂ ಕ್ಯಾಟಗರೀಸ್ ಆಫ್ ಪಾಸ್ಪೋರ್ಟ್ ನಮಗೆ ಸಿಗುತ್ತೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಇಲ್ದಲ್ಲೇ ಇರೋರ್ಗೆ ಟೆಂತ್ ಕ್ಲಾಸ್ ಅಟೆಂಡ್ ಮಾಡದಲ್ಲಿ ಇರೋರ್ಗೆ ಇಮಿಗ್ರೇಷನ್ ಚೆಕ್ ರಿಕ್ವೈರ್ಡ್ ಅನ್ನುವ ಪಾಸ್ಪೋರ್ಟ್ ಕೊಡ್ತಾರೆ ಇ ಆರ್ ಪಾಸ್ಪೋರ್ಟ್ ಅಂತ ಬೇಸಿಕಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂದ್ರೆ ಅಂತವ್ರು ಏನಾದ್ರು ಈ ಗಲ್ಫ್ ಕಂಟ್ರೀಸ್ ಗೆ ಹೋಗ್ಬೇಕು ಅಂದ್ರೆ ಎಕ್ಸ್ಪ್ಲೋರ್ಟ್ ಆಗುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಅವರನ್ನ ಇಂಟರ್ವ್ಯೂ ಮಾಡಿ ನೀವು ಏನಕ್ಕೆ ಅಲ್ಲಿ ಹೋಗ್ತಿದೀರಾ ಅಂತ ನಿಮಗೆ ಗೊತ್ತು ಎಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ ಎಲ್ಲಿ ಕೆಲಸಕ್ಕೆ ಹೋಗ್ತಿದ್ದೀರಾ ಯಾರು ನಿಮ್ಮ ಸ್ಪಾನ್ಸರ್ ಇದನ್ನೆಲ್ಲ ಚೆಕ್ ಮಾಡಿದ ನಂತರ ಗವರ್ನಮೆಂಟ್ ಅಲೋ ಮಾಡುತ್ತೆ ಅದನ್ನ ಬಿಟ್ಟು ಟೆಂತ್ ಮಾಸ್ ಕಾರ್ಡ್ ಇದ್ದಲ್ಲಿ ಇ ಸಿ ಎನ್ ಆರ್ ಅನ್ನುವ ಪಾಸ್ಪೋರ್ಟ್ ಅನ್ನು ಕೊಡ್ತಾರೆ ಇ ಸಿ ಎನ್ ಆರ್ ಅಂದ್ರೆ ಇಮಿಗ್ರೇಷನ್ ಚೆಕ್ ನಾಟ್ ರಿಕ್ವೈರ್ ಅಂದ್ರೆ ಈ ಪಾಸ್ಪೋರ್ಟ್ ಇದ್ದಲ್ಲಿ ಇಮಿಗ್ರೇಷನ್ ಚೆಕ್ ಬೇಕಾಗಿಲ್ಲ ಅಂತ ಸೊ ಆಲ್ವೇಸ್ ಬಿ ಕೇರ್ಫುಲ್ ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಟೇಕ್ ಕೇರ್ ಬಾಯ್ ಜೈ ಹಿಂದ್ ಜೈ ಕರ್ನಾಟಕ